ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಮೇ 1ನೇ ತಾರೀಕಿನಿಂದ ಗುರುಗ್ರಹ ಬದಲಾವಣೆ, ಅಂದರೆ ತನ್ನ ಒಂದು ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಈ ಒಂದು 2024 ಮೇ 1ನೇ ತಾರೀಕಿನಿಂದ 2025 ಮೇ 15ನೇ ತಾರೀಕಿನ ತನಕ ಗುರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಗ್ರಹ ಸಂಚಾರ ರೀತ್ಯ ಏನು ಈ ಗುರುಗ್ರಹದ ಒಂದು ಸ್ಥಾನ ಪರಿವರ್ತನೆ ಆಗ್ತಾ ಇದೆ, ಈ ಸ್ಥಾನ ಪರಿವರ್ತನೆಯಿಂದ ವೃಷಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ವೃಷಭ ರಾಶಿಯವರಿಗೆ ಈ ಕಳೆದ ವರ್ಷ ಅಂದರೆ 2023ನೇ ಇಸ್ವಿಯಲ್ಲಿ ಗುರು ವ್ಯಯಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ಸ್ವಲ್ಪ 2023ನೇ ಇಸ್ವಿಯಲ್ಲಿ ಈ ಒಂದು ವೃಷಭ ರಾಶಿಯವರಿಗೆ ಸ್ವಲ್ಪ ಕಷ್ಟಕರವಾಗಿರುತ್ತೆ, ಕಷ್ಟಕರವಾಗಿರ್ತಕ್ಕಂತಹ ದಿನಗಳನ್ನು ನೋಡಿರ್ತಾರೆ. ಆದರೆ ಇನ್ನು ಮುಂದಕ್ಕೆ ಅಂದರೆ 2024 ಮೇ 1ನೇ ತಾರೀಕಿನಿಂದ ಗುರು ಯಾವಾಗ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೋ ಇನ್ನು ಮುಂದಕ್ಕೆ ಯಾವ ತರಹ ಇದೆ ಅಂತ ನೋಡೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಇದಕ್ಕೂ ಮುನ್ನ ಒಂದು ಸ್ವಲ್ಪ ಇಲ್ಲೊಂದು ನಿಮಗೆ ಒಂದು ಮಾಹಿತಿ ಕೊಡಬೇಕು. ಈ 2023ನೇ ಇಸ್ವಿಯಲ್ಲಿ ಗುರು ಮೇಷರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ರಾಹು ಕೂಡ ಮೇಷರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾಯಿದ್ರು. ಅಂದರೆ ಈ ಒಂದು ಮೇಷರಾಶಿಯಲ್ಲೇ ಗುರು ಮತ್ತು ರಾಹು ಸಂಚಾರ. ಈ ಕುಂಭರಾಶಿಯಲ್ಲಿ ಶನಿ ಕೂತ್ಕೊಂಡ್ಬಿಟ್ಟು ತನ್ನ ಒಂದು ತೃತೀಯ ದೃಷ್ಟಿಯಿಂದ, ತೃತೀಯ ದೃಷ್ಟಿ ಅಂದರೆ ತಾನಿರುವ ರಾಶಿಯಿಂದ 1, 2, 3, ಮೂರನೇ ದೃಷ್ಟಿ ಇಲ್ಲಿ ಈ ಒಂದು ಗುರು ಕೂತ್ಕೊಂಡಿರ್ತಾರಲ್ವ, ಆ ಗುರುವನ್ನು ನೋಡ್ತಾ ಇದ್ರು. ಅಂದರೆ ಗುರು ರಾಹುವಿನ ಜೊತೆ ಕೂತ್ಕೊಂಡು ಶನಿ ದೃಷ್ಟಿಗೆ ಒಳಗಾಗಿರೋದ್ರಿಂದ ಗುರು ಕೊಡಬೇಕಾಗಿರ್ತಕ್ಕಂತಹ ಫಲಿತಾಂಶಗಳೇನಿದೆ ಅದು ಪೂರ್ತಿಯಾಗಿ ಕೊಟ್ಟಿರೋದಿಲ್ಲ. ಎಲ್ಲ ರಾಶಿಯವ್ರಿಗೂ ಕೂಡ ಈ ಒಂದು ಗುರುಗ್ರಹ ಪೂರ್ತಿಯ ಒಂದು ಪ್ರಮಾಣದಲ್ಲಿ ಶುಭ ಫಲಿತಾಂಶಗಳನ್ನು 2023ನೇ ಇಸ್ವಿಯಲ್ಲಿ ಕೊಟ್ಟಿರೋದಿಲ್ಲ. ಅದಕ್ಕೆ ನೋಡಿ, ಈ ಒಂದು ಗುರುಗ್ರಹ ಈ ಒಂದು ರಾಹುವಿನ ಜೊತೆ ಸೇರಿಕೊಂಡು ಈ ಶನಿಯ ದೃಷ್ಟಿಗೆ ಒಳಗಾಗಿರಬೇಕಾದ್ರೇ ನಮಗೆ ಇಲ್ಲಿ ರಾಜಕೀಯದ ಒಂದು ವ್ಯವಸ್ಥೆ ಬದಲಾವಣೆ ಆಯಿತು, ಆಮೇಲೆ ಅಪಘಾತಗಳು ಜಾಸ್ತಿ ಆಯಿತು. ಆಮೇಲೆ ಈ ಒಂದು ಮುಖ್ಯವಾಗಿ ಕೆಲವೊಂದು ಸ್ವಾಮೀಜಿಗಳಿಗೆ ಸ್ವಲ್ಪ ತೊಂದರೆ ಆಯಿತು. ಯಾಕೆಂದರೆ ಗುರು ಹೋಗ್ಬಿಟ್ಟು ಈ ಒಂದು ರಾಹುವಿನ ಜೊತೆ ಕುತ್ಕೊಂಡಾಗ ಅದರ ಜೊತೆ ಕರ್ಮಕಾರಕ ಶನಿಯ ದೃಷ್ಟಿ ಕೂಡ ಗುರುವಿನ ಮೇಲೆ ಇದ್ದಾಗ ಗುರು ಕೊಡಬೇಕಾಗಿರೋ ಫಲಿತಾಂಶಗಳನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಗುರು ಸಂಪೂರ್ಣವಾಗಿರ್ತಕ್ಕಂತಹ ಶುಭಗ್ರಹ. ಆ ಶುಭಗ್ರಹ ರಾಹುವಿನಂತಹ ಮತ್ತು ಕರ್ಮಕಾರಕನಂತಹ ಶನಿಯ ದೃಷ್ಟಿಗೆ ಒಳಗಾದಾಗ ಹಿಂದೆ ಮಾಡಿರ್ತಕ್ಕಂತಹ ತಪ್ಪುಗಳಿಗೆ ಈಗ ಶಿಕ್ಷೆ ಅನುಭವಿಸಿರ್ತಾರೆ. ಸೊ ನಾವು ನೋಡಿದ್ದೀವಿ 2023ನೇ ಇಸ್ವಿಯಲ್ಲಿ ಏನೇನಾಯಿತು ಅಂತ ನಾವು ನೋಡಿದ್ದೀವಿ. ಆದರೆ ಇನ್ನು ಮುಂದಕ್ಕೆ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಗುರುಗ್ರಹ ಒಬ್ಬರೇ ಇರ್ತಾರೆ, ಯಾವುದೇ ರಾಹುವಿನ ದೃಷ್ಟಿಯಾಗಲಿ ಶನಿಯ ದೃಷ್ಟಿಯಾಗಲಿ ಇರುವುದಿಲ್ಲ. ಸೊ ಇನ್ನು ಮುಂದಕ್ಕೆ ಯಾವ ತರಹದ ಇದೆ ಅಂತ ನೋಡೋಣ. ಇಲ್ಲಿ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ನೋಡಿ, ತುಂಬ ಜನ ನೋಡ್ತಾ ಇರ್ತಾರೆ, ಬೇರೆ ಬೇರೆ ವಿಡಿಯೋಸ್ನ ನೋಡಿಬಿಟ್ಟು ವೃಷಭ ರಾಶಿಯವರಿಗೆ ಗುರು ಜನ್ಮದಲ್ಲಿ ಬರ್ತಾ ಇದ್ದಾರೆ, ತುಂಬ ಒಳ್ಳೆಯದು ಅಂತ ಏನೇನೋ ಹೇಳಿರ್ತಾರೆ. ಸೊ ಅದನ್ನು ನೋಡ್ಕೊಂಬಂದ್ಬಿಟ್ಟು ನನಗೆ ಕಾಮೆಂಟ್ಸ್ ಮಾಡಿದರು ಲಾಸ್ಟ್ ಟೈಮಲ್ಲಿ ನಾನು ವಿಡಿಯೋ ಮಾಡಿರಬೇಕಾದ್ರೆ ನಿಮಗೆ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ಟು ವಿಡಿಯೋನ ಮಾಡಿ ಅಂತ. ಸೊ ಸರ್, ದಯವಿಟ್ಟು ಸ್ನೇಹಿತರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಗುರುಗ್ರಹ ಜನ್ಮ ರಾಶಿಯಲ್ಲಿ ಬಂದಾಗ ಗುರುಗ್ರಹ ಅದರ ಒಂದು ಬಲವನ್ನು ಕಳ್ಕೊಳ್ತಾ ಹೋಗುತ್ತೆ. ಯಾವುದೇ ಒಂದು ರಾಶಿಯಿಂದ, ಈಗ ವೃಷಭ ರಾಶಿಯವರಿಗೆ ಗುರುಬಲ ಯಾವಾಗ ಬರುತ್ತೆ? ದ್ವಿತೀಯ ಸ್ಥಾನಕ್ಕೆ ಬಂದಾಗ, ಈ ಮನೆಗೆ ಬಂದಾಗ ಗುರುಬಲ ಬರುತ್ತೆ. ಮತ್ತು ಈ ಮನೆಗೆ ಐದನೇ ಮನೆಗೆ ಬಂದಾಗ ಗುರುಬಲ ಬರುತ್ತೆ. ಮತ್ತು ಈ ಮನೆಗೆ ಏಳನೇ ಮನೆಗೆ ಬಂದಾಗ ಗುರುಬಲ ಬರುತ್ತೆ. ಮತ್ತು ಒಂಬತ್ತನೇ ಮನೆಗೆ ಬಂದಾಗ ಗುರುಬಲ ಬರುತ್ತೆ. ಮತ್ತು 11ನೇ ಮನೆಗೆ ಬಂದಾಗ ಗುರುಬಲ ಬರುತ್ತೆ. ಗುರುಬಲ ಅಂದರೆ ಏನು? ನಾವು ಯಾವುದಾದ್ರೂ ಶುಭ ಕಾರ್ಯಗಳನ್ನು ಮಾಡಬೇಕಂದ್ರೂ, ಅಥವಾ ಹಣದ ವಿಚಾರದಲ್ಲಿ ಪ್ರಗತಿ ಉಂಟಾಗಬೇಕಂದ್ರೂ, ಅಥವಾ ಸಮಾಜದಲ್ಲಿ ಸ್ವಲ್ಪ ಗೌರವ ಮರ್ಯಾದೆ ಸ್ವಲ್ಪ ಹೆಚ್ಚಾಗಬೇಕಂದ್ರೂ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಉಂಟಾಗಬೇಕು ಅಂದ್ರೂ ಸ್ವಲ್ಪ ಗುರುಗ್ರಹ ನಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ. ಆದರೆ ನಾನು ಆಗಲೇ ಹೇಳಿದ್ನಲ್ಲ, ಗುರು ನಿಮ್ಮ ಒಂದು ಜನ್ಮರಾಶಿಗೆ ವೃಷಭ ರಾಶಿಯವರ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ವೃಷಭ ರಾಶಿ. ಈ ವರ್ಷ ಜನ್ಮರಾಶಿಯಲ್ಲಿ ಇರ್ತಾರೆ ಗುರು. ಗುರು ವೃಷಭ ರಾಶಿಯಲ್ಲಿ ಇದ್ದಾಗ ಗುರುಬಲ ಇರೋದಿಲ್ಲ. ಯಾವಾಗ ಇವರಿಗೆ ವೃಷಭ ರಾಶಿಯವರಿಗೆ ಗುರುಬಲ ಬರುತ್ತೆ? ದ್ವಿತೀಯ ಸ್ಥಾನಕ್ಕೆ ಬಂದಾಗ. ಮತ್ತೆ ಯಾವಾಗ ಬರುತ್ತೆ? ಈ ಒಂದು ಪಂಚಮಕ್ಕೆ ಬಂದಾಗ, ಕನ್ಯಾ ರಾಶಿಗೆ ಬಂದಾಗ ನೆಕ್ಸ್ಟ್ ಇಯರ್ ಗುರುಬಲ ಬರುತ್ತೆ. ಮತ್ತೆ 2 ವರ್ಷ ಗುರುಬಲ ಇರೋದಿಲ್ಲ. ಮತ್ತೆ ಈ ವರ್ಷ ಗುರುಬಲ ಇರುತ್ತೆ. ಮತ್ತೆ ಒಂದು ವರ್ಷ ಗುರುಬಲ ಹೋಗ್ಬಿಡುತ್ತೆ. ಮತ್ತೆ ಇಲ್ಲಿ ಬಂದಾಗ ಗುರುಬಲ ಬರುತ್ತೆ. ಈ ವರ್ಷ ಮತ್ತೆ ಇಲ್ಲಿಗೆ ಬಂದಾಗ ಗುರುಬಲ ಇರೋದಿಲ್ಲ. ಮತ್ತೆ ಈ ಒಂದು ಒಂಬತ್ತನೇ ಮನೆಗೆ ಬಂದಾಗ ಗುರುಬಲ ಇರುತ್ತೆ. ಮತ್ತೆ 11ನೇ ಮನೆಗೆ ಬಂದಾಗ ಗುರುಬಲ ಇರುತ್ತೆ. ಇದು ವೃಷಭ ರಾಶಿ. ಇದು ಎರಡನೇ ರಾಶಿ ಮಿಥುನ ರಾಶಿ, ಮೂರನೇ ರಾಶಿ ಕರ್ಕಾಟಕ ರಾಶಿ, ಸಿಂಹ ರಾಶಿ ನಾಲ್ಕನೇ ಮನೆ, ಕನ್ಯಾ ರಾಶಿ ಐದನೇ ಮನೆ, ತುಲಾ ರಾಶಿ ಆರನೇ ಮನೆ, ವೃಶ್ಚಿಕ ರಾಶಿ ಏಳನೇ ಮನೆ, ಧನಸ್ಸು ರಾಶಿ ಎಂಟನೇ ಮನೆ, ಮಕರ ರಾಶಿ ಒಂಬತ್ತನೇ ಮನೆ, ಕುಂಭರಾಶಿ 10ನೇ ಮನೆ, ಮೀನರಾಶಿ 11ನೇ ಮನೆ, ಮೇಷರಾಶಿ 12ನೇ ಮನೆ. ಅಂದರೆ ಈ ಒಂದು ಗುರು ನಮಗೆ ವೃಷಭ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಬಂದು ಸಂಚಾರ ಮಾಡ್ತಾ ಇರೋದ್ರಿಂದ ವಿನಾಕಾರಣ ಧನಕ್ಷಯ ಆಗ್ತಾ ಇರುತ್ತೆ. ಅಂದರೆ ದುಡ್ಡು ಖರ್ಚಾಗೋದು ಜಾಸ್ತಿ ಇರುತ್ತೆ ಈ ವರ್ಷ ನಿಮಗೆ. ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚಾಗೋದು, ಆಮೇಲೆ ಏನೋ ಒಂದು ಚಿಂತೆ, ನಾನೀಗ ಯಾವುದೋ ಒಂದು ಕೆಲಸಕ್ಕೆ ಹಾಕ್ತಾ ಇದ್ದೀನಿ, ಆ ಕೆಲಸ ಆಗುತ್ತೋ ಇಲ್ವೋ, ಆ ಕೆಲಸ ಮಾಡೋಕ್ಕೆ ಹೋಗ್ಬೇಕು ಇವಾಗ, ಆಗುತ್ತೋ ಇಲ್ವೋ, ಅನುಮಾನ ಹೆಚ್ಚಾಗ್ತಕ್ಕಂಥದ್ದು, ಅನುಮಾನ ಜಾಸ್ತಿ ಉಂಟಾಗ್ತಾ ಹೋಗುತ್ತೆ. ಆಮೇಲೆ ಗುರು ಈ ವೃಷಭ ರಾಶಿಯವರಿಗೆ ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿ, ಪಾಪಗ್ರಹ, ಅಷ್ಟಮಾಧಿಪತಿ ಲಾಭಾಧಿಪತಿ ಪಾಪಗ್ರಹ ಆಗ್ತಾರೆ. ಆದರೆ ಗುರು ಸ್ವಾಭಾವಿಕವಾಗಿ ಶುಭಗ್ರಹ, ಒಳ್ಳೆಯದನ್ನೇ ಮಾಡ್ತಕ್ಕಂತಹ ಗ್ರಹ. ಆದರೆ ಏನಾಗುತ್ತೆ, ವೃಷಭ ರಾಶಿಯವರಿಗೆ ಅಷ್ಟಮಾಧಿಪತಿ ಆಗ್ತಾರೆ. ನೋಡಿ, ಎನಿಸ್ಕೊಂತ ಬನ್ನಿ, 1 2 3 4 5 6 7 8, ಅಷ್ಟಮಾಧಿಪತಿ, 8ನೇ ಮನೆ ಅಧಿಪತಿ ಮತ್ತು 11ನೇ ಮನೆ ಅಧಿಪತಿ ಆಗಿಬಿಟ್ಟು ರಾಶಿಗೆ ಬಂದಾಗ ಶರೀರ ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಶರೀರದ ತೂಕ ಜಾಸ್ತಿ ಆಗುತ್ತೆ. ಗುರುಗ್ರಹ ಸ್ಥೂಲಕಾರಕ, ಅಂದರೆ ಸ್ಥೂಲಕಾಯಕ ಅಂತ ಕರಿತೀವಿ ನಾವು. ಅಂದರೆ ತೂಕ ಹೆಚ್ಚಾಗ್ತಕ್ಕಂಥದ್ದು. ಅಷ್ಟಮಾಧಿಪತಿ ಜನ್ಮರಾಶಿಗೆ ಬಂದಾಗ ಅದು ಗುರುಗ್ರಹ ಆಗಿರೋದ್ರಿಂದ ಸ್ವಲ್ಪ ಶರೀರದ ತೂಕ ಹೆಚ್ಚಾಗ್ತಕ್ಕಂಥದ್ದು, ಅನಾವಶ್ಯಕ ಚಿಂತೆ ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಏನೋ ಒಂದು ವಿಚಾರದಲ್ಲಿ ಆ ಕಡೆ ಪೂರ್ತಿಯಾಗಿ ಕೆಲಸ ಮಾಡೋಕ್ಕೂ ಆಗೋದಿಲ್ಲ ಇವರಿಗೆ. ಅಂದರೆ ಒಂದು ಅರ್ಧಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಕೆಲಸನ, ಸ್ಟಾರ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಅರ್ಧಕ್ಕೆ ಬಿಟ್ಟು ಕೈ ಬಿಟ್ಬಿಟ್ಟು ಬಂದ್ಬಿಡೋದು. ಅಂದರೆ ಸ್ವಲ್ಪ ಆ ಥರ ಇರುತ್ತೆ ಗುರು ಜನ್ಮರಾಶಿಗೆ ಬಂದಾಗ. ನಿದ್ದೆ ಜಾಸ್ತಿ ಮಾಡ್ತಕ್ಕಂಥದ್ದು, ಆಮೇಲೆ ಸೋಮಾರಿತನ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಜನ್ಮರಾಶಿ ಅಂದರೆ ನಮ್ಮ ಮಾನಸಿಕ ಪರಿಸ್ಥಿತಿ ಯಾವ ಥರ ಇರುತ್ತೆ ಅಂತಂದು ಹೇಳುತ್ತೆ ಜನ್ಮರಾಶಿ ಅಂದರೆ. ಇಲ್ಲಿ ಗುರು ಬಂದಾಗ ಈ ತರಹದ ಒಂದು ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆದರೆ ಗುರುವಿನ ದೃಷ್ಟಿ ಯಾವ ಮನೆಯಲ್ಲಿದೆ? ಪಂಚಮ ಸ್ಥಾನದ ಮೇಲೆ ಇದೆ, ಸಪ್ತಮ ಸ್ಥಾನದ ಮೇಲೆ ಮತ್ತು ನವಮ ಸ್ಥಾನದ ಮೇಲೆ ಇದೆ. ಪಂಚಮ ಸ್ಥಾನದ ಮೇಲೆ ಇರೋದ್ರಿಂದ ಏನಾಗುತ್ತೆ, ಇಲ್ಲಿ ಆಲ್ರೆಡಿ ಕೇತು ಇದ್ದಾರೆ. ಈ ವರ್ಷದಲ್ಲಿ ಕೇತು ಇಲ್ಲೇ ಇರ್ತಾರೆ. ಸೊ ಕೇತು ಪಂಚಮ ಸ್ಥಾನದಲ್ಲಿದ್ದಾಗ ಈ ಒಂದು ಅಬಾರ್ಷನ್ ಆಗೋದು, ಆಮೇಲೆ ಸಂತಾನದ ವಿಚಾರದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಒಂದು ಮನ್ನಣೆ ಅಥವಾ ಒಂದು ರೆಸ್ಪೆಕ್ಟ್ ಆಗಿರ್ಬೋದು, ಅಥವಾ ಒಂದು ಐಡೆಂಟಿಫಿಕೇಷನ್ ಅದು ಸಿಗದೇ ಇರ್ತಕ್ಕಂಥದ್ದು. ನಾನು ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀನಿ, ನನ್ನನ್ನು ಯಾರೂ ಹೊಗಳ್ತಾನೆ ಇಲ್ಲ ಅಥವಾ ಪ್ರಶಂಸೆ ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇರೋ ಕೆಲಸ ತುಂಬ ಕರೆಕ್ಟಾಗಿದೆಯಲ್ಲ ಅಂತ ಒಂದು ಭಾವನೆ ಬಂದಿರುತ್ತೆ. ಆದರೆ ಗುರುದೃಷ್ಟಿ ಇಲ್ಲಿ ಬೀಳ್ತಾ ಇರೋದ್ರಿಂದ ಆ ಒಂದು ಥಿಂಕಿಂಗ್ ಹೋಗ್ಬಿಡುತ್ತೆ. ಯಾರಾದರೂ ಏನಾದರೂ ಅಂದ್ಕೊಳ್ಳಿ, ನಾನು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀನಿ ಅಂತಕ್ಕಂಥ ಭಾವನೆ ಬರುತ್ತೆ. ಈ ಒಂದು ಸಂತಾನದ ವಿಚಾರದಲ್ಲಿ ಯಾರು ತೊಂದರೆ ಪಡ್ತಾ ಇರ್ತೀರಾ ಅವ್ರಿಗೆ ಸ್ವಲ್ಪ ಒಳ್ಳೆ ಹಾಸ್ಪಿಟಲು ಅಥವಾ ಒಳ್ಳೆ ಡಾಕ್ಟ್ರ್ ಸಿಕ್ಬಿಟ್ಟು ಸ್ವಲ್ಪ ಆ ಒಂದು ಸಂತಾನದ ಒಂದು ವಿಚಾರ ಸ್ವಲ್ಪ ಗೊಂದಲ ಕಡಿಮೆ ಆಗ್ತಾ ಹೋಗುತ್ತೆ. ಸಪ್ತಮ ಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ಸತಿಪತಿಯರಲ್ಲಿ ಸ್ವಲ್ಪ ಕಲಹಗಳೇನಾದ್ರೂ ಇದ್ದರೆ ದೂರ ಆಗ್ತಕ್ಕಂಥದ್ದು. ನವಮ ಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ಈ ಒಂದು ತೀರ್ಥಕ್ಷೇತ್ರಗಳ ದರ್ಶನ, ಏನಾದರೂ ಮೀಸಲು ಕಟ್ಕೊಂಡಿರ್ತೀರಲ್ವ, ಕಾಣಿಕೆ ಅಂದರೆ ನಾನು ಇಲ್ಲಿ ಇಂಥ ಹತ್ರ ಬಂದು ಹರಕೆ ಕಟ್ಕೊಂಡಿರ್ತೀವಲ್ಲ, ನಾನು ಈ ಥರ ಆದರೆ ಒಳ್ಳೆ ಕೆಲಸ ಆಯಿತು ಅಂದರೆ ನಾನು ಬಂದು ನಿಮಗೆ ಹರಕೆ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಹರಕೆ ತೀರಿಸ್ತಕ್ಕಂತಹ ಕೆಲಸಗಳು ಈ ವರ್ಷ ನಡೆಯುತ್ತೆ. ಅಂದರೆ ಜನ್ಮರಾಶಿಗೆ ಬಂದಾಗ ಗುರುಬಲ ಇರೋದಿಲ್ಲ, ಆದರೆ ಅವರ ದೃಷ್ಟಿ ಏನಿದೆ ಪಂಚಮ ಸ್ಥಾನ, ಸಪ್ತಮ ಸ್ಥಾನ, ನವಮ ಸ್ಥಾನ, ಶುಭ ಸ್ಥಾನಗಳು ಅಂತ ಕರಿತೀವಿ. ನಾನು ಆಗಲೇ ಹೇಳಿದ್ನಲ್ಲ, ಗುರು ಪಂಚಮಕ್ಕೆ ಬಂದಾಗ ಗುರುಬಲ ಇರುತ್ತೆ, ಸಪ್ತಮಕ್ಕೆ ಬಂದಾಗ ಗುರುಬಲ ಇರುತ್ತೆ, ನವಮಕ್ಕೆ ಬಂದಾಗ ಗುರುಬಲ ಇರುತ್ತೆ. ಗುರುವಿನ ದೃಷ್ಟಿ ಈ ಒಂದು ಗುರುಬಲ ಏನು ಕೊಡ್ತಾ ಇರುತ್ತೋ ಆ ರಾಶಿಯ ಮೇಲೆ ಬೀಳ್ತಾ ಇರೋದ್ರಿಂದ ಆ ರಾಶಿಯ ಒಂದು ಏನು ಪಂಚಮ ಸ್ಥಾನದ ಮೇಲೆ, ಸಪ್ತಮ ಸ್ಥಾನದ ಮೇಲೆ, ನವಮ ಸ್ಥಾನದ ಮೇಲೆ ಸ್ವಲ್ಪ ಶುಭ ಅಂತಕ್ಕಂಥದ್ದು ನಡೆಯುತ್ತೆ. ಆಮೇಲೆ ನಮಗೇನು ಒಳ್ಳೇದೇ ಆಗೋದಿಲ್ವಾ ಅಂತ ಕೇಳ್ಬೋದು. ಇದೆ, ಆಕಸ್ಮಿಕ ಧನಲಾಭ ಕೂಡ ಇರುತ್ತೆ, ಆಕಸ್ಮಿಕವಾಗಿರುತ್ತೆ. ಯಾಕೆಂದರೆ ಅಷ್ಟಮಾಧಿಪತಿ, ಅಷ್ಟಮ ಸ್ಥಾನ ಅಂದರೆ ಆಕಸ್ಮಿಕವಾಗಿ ನಡೀತಕ್ಕಂತಹ ಘಟನೆಗಳು, ಆಕಸ್ಮಿಕವಾಗಿ ಧನಲಾಭ ಇರುತ್ತೆ. ಯಾಕೆಂದರೆ ಲಾಭಾಧಿಪತಿ ಕೂಡ ಆಗಿರೋದ್ರಿಂದ, ರಾಶಿಯಲ್ಲೇ ಕುತ್ಕೊಂಡಿರೋದ್ರಿಂದ ಆಕಸ್ಮಿಕ ಧನಲಾಭ ಇರುತ್ತೆ. ಆಮೇಲೆ ಉದ್ಯೋಗದಲ್ಲಿ ನಿಮಗೆ ಶ್ರಮ ಜಾಸ್ತಿ ಆಗ್ತಾ ಹೋಗುತ್ತೆ ಈ ವರ್ಷ. ಸ್ವಲ್ಪ ಶರೀರ ಅಂದರೆ ಒಂದು ಬದ್ಧಕ ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಒಂದು ಉದ್ಯೋಗದಲ್ಲಿ ಒಂದು ಜಾಸ್ತಿ ನಿಮಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇಬ್ಬರು ಮಾಡೋ ಕೆಲಸ ಮೂರು ಜನ ಮಾಡೋ ಕೆಲಸ ನೀವು ಒಬ್ಬರೇ ಮಾಡಬೇಕಾಗಿರೋ ಪ್ರಮೇಯ ಸಿಗ್ತಾ ಹೋಗುತ್ತೆ. ಅಂದರೆ ಗುರು ಬಲ ಇರೋದಿಲ್ಲ, ಆದರೆ ಗುರು ದೃಷ್ಟಿ ಇದು ಸ್ವಲ್ಪ ಈ ಪಂಚಮ ಸ್ಥಾನದ ಮೇಲೆ, ಸಪ್ತಮ ಸ್ಥಾನದ ಮೇಲೆ, ನವಮ ಸ್ಥಾನದ ಮೇಲೆ ಇರೋದ್ರಿಂದ ಸ್ವಲ್ಪ ಶುಭ ಕೂಡ ನಿಮಗೆ ಈ ವರ್ಷ ಸಿಗುತ್ತೆ. ಆದರೆ ಈ ವರ್ಷ ಖರ್ಚುಗಳು ಜಾಸ್ತಿ ಇರುತ್ತೆ. ಖರ್ಚುಗಳನ್ನು ಕಡಿಮೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಖರ್ಚುಗಳು ಯಾಕೆ ಮಾಡ್ತೀವಿ ಅಂದರೆ ಅಷ್ಟಮ ಸ್ಥಾನ, ಆಕಸ್ಮಿಕವಾಗಿ ಖರ್ಚುಗಳನ್ನು ಮಾಡಿಬಿಡ್ತೀರಾ, ಶುಭ ಕಾರ್ಯಗಳಿಗೆ ಖರ್ಚು ಮಾಡಿಸ್ತಾ ಹೋಗ್ತಾರೆ. ಸಂತಾನದ ಬಗ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಾ, ಅಲ್ಲೇನೋ ಬೇಕಾಗುತ್ತೆ, ಅದಕ್ಕೆ ಖರ್ಚು ಮಾಡ್ತೀರಾ. ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಾ, ಸಪ್ತಮ ಸ್ಥಾನ ಅಂದರೆ ಯಾವುದೋ ಮಕ್ಕಳ ಒಂದು ಕಾರ್ಯಕ್ರಮ ಆಗಿರ್ಬೋದು ಅಥವಾ ಒಂದು ನಾಮಕರಣ ಆಗಿರ್ಬೋದು, ಈ ಥರ ಫಂಕ್ಷನ್ಗೆ ಹೋಗಿ ಖರ್ಚು ಮಾಡ್ತೀರಾ. ತೀರ್ಥಕ್ಷೇತ್ರ ನವಮ ಸ್ಥಾನ ಅಂದರೆ ಏನು? ದೇವಸ್ಥಾನ, ಅಲ್ಲಿ ಹೋಗ್ಬಿಟ್ಟು ಖರ್ಚುಗಳನ್ನು ಮಾಡ್ತಾ ಹೋಗ್ತೀರಾ. ಹರಕೆ ಕಟ್ಟಿರ್ತೀರಾ, ಆ ಹರಕೆ ತೀರಿಸ್ಬೇಕಲ್ವಾ, ಅಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಖರ್ಚುಗಳು ಜಾಸ್ತಿ ಅಂತ ಹೇಳಿದ್ದು. ಸೊ ಈ ವರ್ಷ ನೀವು ವೃಷಭ ರಾಶಿಯವರು ಗುರುಗ್ರಹದ ಅನುಗ್ರಹಕ್ಕೆ ನೋಡಿ, 9 ಗುರುವಾರ ಅಂದರೆ ಪ್ರತಿ ಗುರುವಾರನೂ ಕೂಡ 1.25 kg ಕಡಲೆ ಹಣ್ಣ, ಕಡಲೆಕಾಳು ಬರುತ್ತೆಲ್ಲ, ಬ್ರೌನ್ ಕಲರ್ ರೌಂಡಿಗಿರುತ್ತೆ. ರಾತ್ರಿ ಹೊತ್ತೆ ಬುಧವಾರ ಸಾಯಂಕಾಲ ನೆನೆ ಹಾಕ್ಬಿಡಿ. ಬುಧವಾರ ಸಾಯಂಕಾಲ ನೆನೆ ಹಾಕ್ಬಿಟ್ಟು ಗುರುವಾರ ಬೆಳಗ್ಗೆ ಎದ್ದ ತಕ್ಷಣ ಯಥಾಶಕ್ತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡ್ಬಿಟ್ಟು ಆ ಈಶ್ವರನನ್ನು ನಿಮಗೆ ಇಷ್ಟವಾಗಿರ್ತಕ್ಕಂತಹ ಗುರುಗಳನ್ನು ನೆನೆಸ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ಜನ್ಮರಾಶಿ ಗುರುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ದತ್ತಾತ್ರೇಯ, ರಾಘವೇಂದ್ರ, ಸಾಯಿಬಾಬಾ ನಿಮಗೆ ಯಾರು ಇಷ್ಟನೋ ಆ ಗುರುಗಳನ್ನು ನೆನೆಸ್ಕೊಂಡ್ಬಿಟ್ಟು ಒಂದು ಏನಾದರೂ ಒಂದು ಕಥೆಯನ್ನು ಓದ್ಕೊತಕ್ಕಂಥದ್ದು, ಅಂದರೆ ಗುರುಚರಿತ್ರ ಪಾರಾಯಣ ಅಥವಾ ಶ್ರೀಪಾದ ಶ್ರೀವಲ್ಲಭ ಚರಿತ್ರೆ ಪಾರಾಯಣ ಮಾಡ್ಕೊಂಡ್ಬಿಟ್ಟು ಏನು ಕಡಲೆಕಾಳನ್ನು ನೆನೆ ಹಾಕಿರ್ತೀರಲ್ವ, ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಆ ಕಡಲೆಕಾಳಿಗೂ ಕೂಡ ಪೂಜೆ ಮಾಡಿ ಈ ಗೋಚಾರದಲ್ಲಿರ್ತಕ್ಕಂತಹ ಜನ್ಮಗುರು ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ತಗೊಂಡೋಗಿ ಎತ್ತಿಗೆ ತಿನ್ನಿಸಿ. ಎತ್ತಿಗೆ ತಿನ್ನಿಸೋದ್ರಿಂದ ತುಂಬ ಒಳ್ಳೇದಾಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು ಲಡ್ಡುವನ್ನು ಕೊಡಿ. ಲಡ್ಡು ಸ್ವೀಟನ್ನು ಕೊಟ್ಬಿಟ್ಟು ವೃದ್ಧರಿಗೆ ಅವರಿಗೆ ತಿನ್ನೋದಕ್ಕೆ ಕೊಟ್ಬಿಟ್ಟು ಅವ್ರ ಹತ್ರ ಬ್ಲೆಸ್ಸಿಂಗ್ಸ್ ತಗೊಳ್ಳಿ, ಆಶೀರ್ವಾದ ತಗೊಳ್ಳಿ. ಖಂಡಿತ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.